Hello everyone, welcome back to my YouTube channel. So ನಾನು ಈ ವಿಡಿಯೋದಲ್ಲಿ ನಿಮಗೆ ಮೂರು work from home job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಹೆಂಗೆ ಜಾಬ್ಗೆ ಅಪ್ಲೈ ಮಾಡೋದು, ಏನೇನು ಸ್ಕಿಲ್ಸ್ ಬೇಕು ಜಾಬ್ಗೆ ಅಪ್ಲೈ ಮಾಡೋಕ್ಕೆ, ಮತ್ತು ಏನೇನು ರಿಕ್ವೈರ್ಮೆಂಟ್ ಬೇಕು ಅಂದ್ಬಿಟ್ಟು ವಿಡಿಯೋದ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತಲೂ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ನಿಮ್ಗೆ ಏನಾದ್ರು ರೆಸ್ಯೂಮೆ ಮಾಡೋಕ್ಕೆ ಹೆಲ್ಪ್ ಬೇಕು ಅಂತಂದರೆ, ಲಿಂಕ್ಡಿನಲ್ಲಿ ಜಾಬ್ ಹುಡ್ಕೋಕ್ಕೆ ಹೆಲ್ಪ್ ಬೇಕು ಅಂತಂದರೆ, ನೌಕರಿಲೆಲ್ಲ ಹೆಂಗೆ ಜಾಬ್ ಅಪ್ಡೇಟ್ ಮಾಡೋದು, ಲಿಂಕ್ಡಿನಲ್ಲೆಲ್ಲ ಕನೆಕ್ಷನ್ಸ್ ಅಂದರೆ ಎಂಪ್ಲಾಯ್ ಕನೆಕ್ಷನ್ಸ್ ಹೆಂಗೆ ಬಿಲ್ಡ್ ಮಾಡ್ಕೊಳ್ಳೋದು, ಯಾವ ಥರ ರೆಫರಲ್ ಕೇಳಬೇಕು ಮತ್ತು ಹೆಂಗೆ ಆಪ್ಟಿಮೈಸೇಷನ್ ಮಾಡ್ಕೋಬೇಕು ನಿಮ್ಮದು I ಡಿನ, ಪ್ರೊಫೈಲ್ನ ಅಂತ ಹೆಲ್ಪ್ ಬೇಕು ಅಂತಂದರೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ಇಮೇಲ್ ಅಥವಾ ಇನ್ಸ್ಟಾಗ್ರಾಮ್ಗೆ ಡಿ ಎಮ್ ಮಾಡಿ. ಸೊ ಇವಾಗ ವಿಡಿಯೋದ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಕೊಟ್ಟಿರೋ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ, ಬ್ಯಾರಿಸ್ ಡೇ ಬಂದ್ಬಿಟ್ಟು ಇಲ್ಲಿ ಜಾಬ್ ಅಪ್ಲಿಕೇಶನ್ ಅಂತ. ಸೊ ಇಲ್ಲಿ ನೋಡಿಕೊಂಡು ನಿಮಗೆ ಏನೇನು ರಿಕ್ವೈರ್ಮೆಂಟ್ ಅಂತ ನೋಡ್ಕೊಂಡು ಬೇಕಾದರೆ ಇಲ್ಲಿ ಅಪ್ಲೈ now ಕೊಡೋಣ. ಸೊ ಇಲ್ಲಿ ಅಪ್ಲೈ now ಕೊಟ್ಟಾಗ ಇಲ್ಲಿ ಏನಾದ್ರು ಫಸ್ಟ್ ಟೈಮ್ ಯೂಸರ್ ಆಗಿದ್ದರೆ ನಮ್ಮನ್ನ ಸೈನ್ ಅಪ್ ಮಾಡಿ ಅಂತ ಕೇಳ್ತಿದ್ದಾರೆ. ಆಲ್ರೆಡಿ ಅಕೌಂಟ್ ಇದ್ದರೆ ನಾವು ಇದು ಮಾಡ್ಕೋಬೋದು. ಸೊ ಇಲ್ಲಿ ಸೈನ್ ಅಪ್ ಕೊಟ್ಬಿಟ್ಟು ನೀವೇನಾದರೂ ಇಲ್ಲಿ ಕೆಳಗಡೆ ಫಸ್ಟ್ ನೇಮ್, ಲಾಸ್ಟ್ ನೇಮು, ಯಾವ ಕಂಟ್ರೀಲಿ ಇದ್ದೀವಿ, ಮೊಬೈಲ್ ನಂಬರ್ ಎಲ್ಲ ಕೊಟ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಬೇಕು. ಸೊ ಇಲ್ಲಿ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟ ಮೇಲೆ ಇಲ್ಲಿ ಕೇಳ್ತಾ ಇದೆ ನೋಡಿ, "You can add up three skill related to tech ability tool" ಅಂದ್ಬಿಟ್ಟು. ಸೊ ನಿಮ್ಗೆ ಯಾವ್ದು ಸ್ಕಿಲ್ಸ್ ಇದೆ ಅದನ್ನ ಕೊಟ್ಬಿಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ಸೊ ಇಲ್ಲಿ ನೋಡಿ, "What is the area and role that better describe your professional profile" ಅಂತ ಕೇಳ್ತಿದ್ದಾರೆ. ನೀವು ಏನು ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಯಾವುದು ಇಲ್ಲ. ಸೊ ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದು ಹಾಕೊಳ್ಳಿ. ಸಾಫ್ಟ್ವೇರ್ ಇಂಜಿನಿಯರ್ ಅಂದ್ಕೊಂಡು ಸೆಲೆಕ್ಟ್ the role ಅಂತ ಕೇಳ್ತಿದ್ದಾರೆ. ಸೊ ನೀವೇನಾದ್ರು ಏನಾದರೂ ಫ್ರೆಷರ್ ಆಗಿದ್ದರೆ ಇಲ್ಲಿ ಏನು ಬ್ಯಾಕ್ ಎಂಡು ಡೆವಲಪ್ಮೆಂಟ್ ಯಾವ್ದು ಬೇಕೋ ಅದು ಹಾಕೋಬೋದು. "How do you describe about your" ಏನು ಎಕ್ಸ್ಪೀರಿಯನ್ಸ್ ಇದೆ ಅಂತ ಕೇಳ್ತಿದ್ದಾರೆ. ಟ್ರೈನರ, ಜೂನಿಯರ, ಸೀನಿಯರ ಅಂದ್ಬಿಟ್ಟು. ಸೊ ಟ್ರೈನರ್ ಅಂತ ಹಾಕೊಳ್ಳಿ. ಇಲ್ಲಿ ಸ್ಕಿಲ್ಸ್ನ ಆ್ಯಡ್ ಮಾಡ್ಕೊಂಡು ಮೂರನ್ನ ಕಂಟಿನ್ಯೂ ಕೊಡಿ, ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ನೆಕ್ಸ್ಟ್ ಇಲ್ಲಿ ಕೇಳ್ತಿದ್ದಾರೆ ನೋಡಿ, ನಾವು "Select your LinkedIn profile or your resume to provide us" ಅಂತ. ಅಂದರೆ ಲಿಂಕ್ಡ್ಇನ್ ಅಥವಾ ನಿಮ್ಮದು ರೆಸ್ಯೂಮೆನ ಹಾಕೋಬೋದು. ಸೊ ಇಲ್ಲಿ ನಾವು ಕ್ಯೂರಿಕ್ಯುಲಮ್ ವಿಟೆ ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಮ್ಮ ರೆಸ್ಯೂಮೆನ ಅಪ್ಲೋಡ್ ಮಾಡಬೇಕಾಗುತ್ತೆ. ಒನ್ ಲಾಸ್ಟಿಂಗ್ ಇದು ಆಪ್ಷನಲ್ ಆಗಿರುತ್ತೆ. ಸೊ ಕ್ರಿಯೇಟ್ ಅಕೌಂಟ್ ಕೊಡೋಣ. ಇಲ್ಲಿ ರೆಸ್ಯೂಮೆ ಮ್ಯಾಂಡೇಟರಿ ಅಪ್ಲೋಡ್ ಮಾಡಲೇಬೇಕು. ಸೊ ಇಲ್ಲಿ ನೋಡಿ, ನಾವು ಆಲ್ರೆಡಿ ಅಪ್ಲೈ ಮಾಡಿದ್ದೀವಿ ಜಾಬ್ಗೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ನಿಮಗೆ ಮೇಲ್ ಕೂಡ ಬಂದಿರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಜಾಬ್ಗೆ ಅಂದ್ಬಿಟ್ಟು. ಈಗ ನೆಕ್ಸ್ಟ್ ಜಾಬ್ ನೋಡೋಣ. ಇವಾಗ ಇನ್ನೊಂದು ಜಾಬ್ ನೋಡ್ಕೊಂಬರೋಣ. ಇವರು ಡೇಟಾ ಎಂಟ್ರಿ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ವೈವಾಮ್ ಅಂದ್ಬಿಟ್ಟು ಇವ್ರ ಕಂಪ್ನಿಯವರು. ರಿಮೋಟ್ ಆಗಿರುತ್ತೆ, ಫುಲ್ ಟೈಮ್ ಜಾಬ್ ಆಗಿರುತ್ತೆ ಇವ್ರದ್ದು.
ಸೊ ಇವ್ರದ್ದು ಯಾವ ಥರ ಅಂತಂದರೆ ಫೋಕಸ್ ಆನ್ ಅಂದರೆ ಪಬ್ಲಿಕ್ ಡೊಮೈನ್ ಮಾನಿಟೈಸೇಷನು ಮತ್ತು ಸೊ ಮಾನಿಟರಿಂಗು ಎಲ್ಲಿ ಅಂತ ಅಂದರೆ ಪಬ್ಲಿಕ್ ಸೆಕ್ಟರ್, ಹೆಲ್ತ್ ಸೆಕ್ಟರ್ ಮೇಲೆ ವರ್ಕ್ ಮಾಡ್ತಿದ್ದಾರೆ ಈ ಕಂಪ್ನಿಯವರು. ಸೊ ಇವರು ಯಾವ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ಅಂತಂದರೆ, ರೋಲ್ಸ್ ಯಾವ ಅಂದರೆ, this full time remote role for data entry specialist, Sambodhini Research and Communication Private Limited ಅವ್ರಿಗೆ ಹೈಯರ್ ಮಾಡ್ತಿರೋದು. Data entry specialist will be responsible for accurately entering data into database ಅಂತಂದರೆ ಏನೇನು ಡೇಟಾ ಇರುತ್ತೆ, ಪಬ್ಲಿಕ್ ಹೆಲ್ತ್ ಬಗ್ಗೆ ಇದು ಮಾಡ್ತಾ ಇರೋದು ಇವರು ಪ್ರಾಜೆಕ್ಟ್. ಸೊ ಅದು ಅಕ್ಯುರೇಟಾಗಿ ಡೇಟಾನ ಎಂಟರ್ ಮಾಡಬೇಕಾಗಿರುತ್ತೆ. ಮತ್ತು other administrator task, data entry ಜೊತೆ ಬೇರೆ ಬೇರೆ ವರ್ಕ್ ಇರುತ್ತೆ, ಅದು ಕೂಡ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಇಲ್ಲಿ ಇನ್ನು ಯಾವ ಕ್ವಾಲಿಫಿಕೇಷನ್ ಅಂದರೆ ಅವರು ಡೆಡ್ಲೈನ್ ಕೊಟ್ಟಿರ್ತಾರೆ, ಆ ಡೆಡ್ಲೈನ ನಾವು ಮೀಟ್ ಮಾಡಲೇಬೇಕು ಅಟ್ ಎನಿ ಕಾಸ್ಟು. ಮತ್ತು ಇಲ್ಲಿ ಕ್ವಾಲಿಫಿಕೇಷನ್ ನೋಡೋದಾದರೆ ಕಂಪ್ಯೂಟರ್ ಲಿಟ್ರಸಿ ಸ್ಕಿಲ್ಸ್ ಇರಬೇಕು ಅಂತಂದರೆ ಕಂಪ್ಯೂಟರ್ನ ಯೂಸ್ ಮಾಡೋಕ್ಕೆ ನಾಲೆಜ್ ಇರಬೇಕು. ಮತ್ತು ಕಸ್ಟಮರ್ಸ್ ಜೊತೆ ಹೆಂಗೆ ಮಾತಾಡಬೇಕು ಅದನ್ನ ನಾಲೆಜ್ ಕೂಡ ಇರಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಅದರ್ ಅಡ್ಮಿನಿಸ್ಟ್ರೇಟಿವ್ ವರ್ಕ್ ಬಗ್ಗೆ ಸ್ವಲ್ಪ ಐ ಇರಬೇಕು ಅಂತಂದರೆ ಅಟ್ಲೀಸ್ಟು ಹೆಂಗೆ ಯೂಸ್ ಮಾಡೋದು ಅಂತ ಗೊತ್ತಿರಬೇಕು ಅಂತ ಹೇಳ್ತಿದ್ದಾರೆ. Minimum of high school diploma equivalent ಅಂದರೆ ಪಿ ಯು ಆಗಿರೋರು ಈ ಜಾಬ್ಗೆ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ experience with the data management system is plus ಅಂತ ಹೇಳಿದ್ದಾರೆ, not mandatory. So ನೀವು ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ. ನಾನು ಈ ಜಾಬ್ನ ಲಿಂಕ್ನು ಕೂಡ ಕೊಟ್ಟಿರ್ತೀನಿ ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ನೋಡ್ಕೊಂಡು ಒಂದ್ಸಲ ಈ ಜಾಬ್ಗೂ ಅಪ್ಲೈ ಮಾಡಿ. ಈಗ ಕೊಟ್ಟಿರೋ ಸೆಕೆಂಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ ನೋಡಿ. ಡೇಟಾ ಎಂಟ್ರಿ ಸ್ಪೆಷಲಿಸ್ಟು, ಇಲ್ಲಿ ಈಸಿ ಅಪ್ಲೈ ಕೊಡೋಣ. ಈ ಫಸ್ಟ್ ಪೇಜಲ್ಲೇ ನಮ್ಮದು ಇಮೇಲ್ ಅಡ್ರೆಸ್, ಫೋನ್ ನಂಬರ್ ಮತ್ತು ರೆಸ್ಯೂಮೆನ ಅಟ್ಯಾಚ್ ಮಾಡಿ ಸಬ್ಮಿಟ್ ಕೊಡಿ. ಸೊ ಸಬ್ಮಿಟ್ ಆದಮೇಲೆ ಇವ್ರ ಕಡೆಯಿಂದನೂ ಮೇಲ್ ಬರುತ್ತೆ, ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ. ಸೊ ನೋಡಿಬಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮದು ಸ್ಕಿಲ್ಸ್ ಮ್ಯಾಚ್ ಆದರೆ ಖಂಡಿತ ಇವ್ರ ಕಡೆಯಿಂದ ರೆಸ್ಪಾನ್ಸ್ ಬರುತ್ತೆ. ಸುಮ್ಮನೆ ಅಪ್ಲೈ ಮಾಡಿಬಿಟ್ಟು ವಿತೌಟ್ ಸ್ಕಿಲ್ಸ್ ಯಾರೂ ಹೈಯರ್ ಮಾಡಲ್ಲ. ಇವಾಗ ತುಂಬ ಜನ ಕೇಳ್ತಾ ಇರ್ತಾರೆ, ಏನೂ ರೆಸ್ಪಾನ್ಸ್ ಬರಲ್ಲ, ಏನಿಲ್ಲ ಅಂತ. ಸೊ ನಿಮ್ಮ ಸ್ಕಿಲ್ಸ್ನ, ರೆಸ್ಯೂಮೆನ ಅಪ್ಡೇಟ್ ಮಾಡ್ಕೊಂಡು ಅಪ್ಲೈ ಮಾಡಿ, ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡಿ. ಒಂದು ಸಲ ಒಂದು ಜಾಬ್ಗೆ ಎರಡು ಜಾಬ್ಗೆ ಹಾಕಿದ ತಕ್ಷಣ ಯಾರಿಗೂ ರೆಸ್ಪಾಂಡ್ ಬರಲ್ಲ. ಸೊ ಕೀಪ್ ಆನ್ ಅಪ್ಲೈಯಿಂಗ್ ಅಷ್ಟೇ ಹೇಳೋದು. ಲಾಸ್ಟ್ ಜಾಬ್ ಬಂದ್ಬಿಟ್ಟು Accenture ಅವರು. ಇವರು customer contact cum new associate ರೋಲ್ಗೆ higher ಮಾಡ್ತಿದ್ದಾರೆ. ಇದು ಕ ಆನ್ ಸೈಟ್ ಆಗಿರುತ್ತೆ, ಬ್ಯಾಂಗ್ಳೂರ್ ಲೊಕೇಶನ್ ಆಗಿರುತ್ತೆ. ಇದು ಫುಲ್ ಟೈಮ್ ಜಾಬು. ಸೊ ಇಲ್ಲಿ ನೋಡೋದಾದ್ರೆ ಎನಿ ಗ್ರ್ಯಾಜುಯೇಟ್ಸ್ ಅಪ್ಲೈ ಮಾಡ್ಬೋದು ಈ ಜಾಬ್ಗೆ. ಇಲ್ಲಿ zero to one year of experience ಇರೋರು ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಇಂಗ್ಲೀಷ್ ನಾಲೆಡ್ಜ್ ಇರಬೇಕು ಈ ಜಾಬಿಗೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಯಾವ ಥರ ನೋಡ್ತಿದ್ದಾರೆ ಅಂತಂದರೆ ವಾಯ್ಸ್ ಕಾಂಟ್ಯಾಕ್ಟ್ ಸೆಂಟರ್ ಅಂತಂದರೆ ವಾ ಕಾಲ್ಸಲ್ಲಿ, ಫೋನಲ್ಲಿ, ಟೀಮ್ಸ್ ಚಾಟಲ್ಲಿ ಮಾತಾಡೋ ಅಂಥವ್ರನ್ನ ನೋಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ. Customer service inbound, you will be align with our customer support vertical and help us managing resolving customer queries ಅಂತಂದರೆ ಅವ್ರಿಗೇನೋ ಕ್ವೇರೀಸ್ ಇದ್ದರೆ ಅದನ್ನ ರಿಸಾಲ್ವ್ ಮಾಡಿಕೊಡೋ ಥರ, ಅಂದರೆ ಅವ್ರೇನೋ ಕಾಲ್ ಬಂದರೆ ನಾವು ಕಾಲ್ ರಿಸೀವ್ ಮಾಡಿ ಅವ್ರಿಗೆ ಕಸ್ಟಮರ್ಗೆ ಸೊಲ್ಯೂಷನ್ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಏನಾದರೂ ಫಾಲ್ಟ್ ಆದರೆ, ಅಂದರೆ ಅವ್ರಿಗೇನಾದ್ರು ಸೊಲ್ಯೂಷನ್ ಸಿಕ್ಕಿಲ್ಲ ಅಂತಂದರೆ ನೆಕ್ಸ್ಟ್ ಲೆವೆಲ್ಗೆ ಎಸ್ಕಲೇಟ್ ಮಾಡಬೇಕಿಲ್ಲ ಅಂತಂದರೆ ನಮ್ಮದು ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳಿದ್ರೆ. ಮತ್ತು ಎಸ್ ಎಲ್ ಎ ಅಂತಂದರೆ ಸರ್ವಿಸ್ ಲೆವೆಲ್ ಅಗ್ರಿಮೆಂಟ್ ಇರುತ್ತೆ. ಒಂದು ಟಿಕೆಟ್ ಓಪನ್ ಮಾಡಿದ್ರೆ within five days to three two ಡೇಸಲ್ಲಿ ಕ್ಲೋಸ್ ಮಾಡಿಕೊಡ್ಬೇಕು. ಅಷ್ಟರಲ್ಲಿ ನಾವು ಅವ್ರದ್ದು ಎಲ್ಲಿ ಏನೇ ಸೊಲ್ಯೂಷನ್ ಇದ್ದರು, ಏನೇ ಪ್ರಾಬ್ಲಮ್ ಇದ್ದರೂ ಅದನ್ನ ಸಾಲ್ವ್ ಮಾಡಿಕೊಡ್ಬೇಕು. ಇವರು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದಾರೆ ಅಂತ ಅಂದರೆ, ಗುಡ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರೋರನ್ನ ನೋಡ್ತಿದ್ದಾರಂತೆ. In this role you will required to solve a routine problem ಅಂತಂದರೆ ರೊಟೀನ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನೆಲ್ಲ ಸಾಲ್ವ್ ಮಾಡಬೇಕು ಅಂತ ಹೇಳಿದ್ದಾರೆ. ಲಾರ್ಜ್ಲಿ ಥ್ರೋ ಅಂತ ಅಂದರೆ ಏನಾದರೂ ಟಿಕೆಟ್ನ ರೈಸ್ ಮಾಡಿದ್ರೆ ಆ ಥರ ನಾವು ಸಾಲ್ವ್ ಮಾಡಿಕೊಡ್ಬೇಕಾಗಿರುತ್ತೆ. ಮತ್ತು ಇಲ್ಲಿ ಯಾವ ಥರ ಅಂತ ಅಂದರೆ, ಇಲ್ಲಿ ರೊಟೇಷ್ನಲ್ ಶಿಫ್ಟ್ ಇರುತ್ತೆ. ಸೊ ರೊಟೇಷ್ನಲ್ ಶಿಫ್ಟ್ ಮಾಡೋಕ್ಕೆ ಓಕೆ ಥರ ಇರಬೇಕು. ಸೊ ಅದಕ್ಕೆ ಈ ಜಾಬ್ಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಎಲ್ಲರೂ ಅಪ್ಲೈ ಮಾಡಿ. ಇಲ್ಲಿ ಲಾಸ್ಟ್ ಜಾಬು ನೋಡಿ, ಆಸೆಂಚರು. ಇಲ್ಲಿ ಅಪ್ಲೈ ನಾವು ಕೊಡೋಣ ಇವ್ರದ್ದು. ಸೊ ನಿಮ್ದು ಆಲ್ರೆಡಿ ಅಕೌಂಟ್ ಇದ್ದರೆ ಇಲ್ಲಿ ಅಕೌಂಟ್ ಕೊಟ್ಟು ಸೈನ್ ಇನ್ ಕೊಡಿ. ನೀವೇನಾದರೂ ಫಸ್ಟ್ ಟೈಮ್ ಅಂದರೆ ವಿತೌಟ್ ಅಕೌಂಟ್ ಏನು ಬೇಕಾಗಿಲ್ಲ, ನಾನು ಅಪ್ಲೈ ಮಾಡ್ತೀನಿ ಅಂದರೆ ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಕೊಟ್ಬಿಟ್ಟು ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಬಿಟ್ಟು ವೆರಿಫಿಕೇಷನ್ ಕೋಡ್ ಕೊಡಬೇಕು. ನಮ್ಮದು first name, last name, country ಎಲ್ಲ ಕೊಟ್ಬಿಟ್ಟು ಅಕೌಂಟ್ನ ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಆದಮೇಲೆ ನೆಕ್ಸ್ಟು ನಮ್ಮದು ಪರ್ಸ್ನಲ್ ಡೀಟೇಲ್ಸು ಮತ್ತು ನಮ್ಮ ರೆಸ್ಯೂಮೆನೆಲ್ಲ ಅಟ್ಯಾಚ್ ಮಾಡಿ, ನಮ್ಮದು ಪಾನ್ ಕಾರ್ಡು ಕೇಳ್ತಾರೆ. ಸೊ ಮತ್ತು ನಮ್ಮದು ಇಮೇಲ್ ಅಡ್ರೆಸ್ಸು ಮತ್ತು ಫೋನ್ ನಂಬರ್ ಎಲ್ಲ ವೆರಿಫಿಕೇಷನ್ ಕಳಿಸ್ತಾರೆ. ಕೋಡ್ನ ಎಲ್ಲ ಹಾಕ್ಬಿಟ್ಟು ಅಪ್ಡೇಟ್ ಮಾಡಿ ಅಪ್ಲೈ ಮಾಡಿ Accenture ಅವ್ರಿಗೂ.
ಸೊ ನಾನೀಗ ಈ ವಿಡಿಯೋದಲ್ಲಿ ಮೂರು ಜಾಬ್ಗೂ ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸಿದ್ದೀನಿ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಮತ್ತು ಎಲಿಜಿಬಲ್ ಇದ್ದರೆ ಮೂರು ಜಾಬ್ಗೂ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.